ಓಂ ಶ್ರೀ ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಈಗ ನಾವು ವೃಶ್ಚಿಕ ಲಗ್ನದ ಬಗ್ಗೆ ನೋಡೋಣ, ಹೇಗಿರುತ್ತೆ ಯುಗಾದಿಯ ಫಲ. ಅದಕ್ಕಿಂತ ಮೊದಲು ಯಾವ ಯಾವ ಮನೆಯಿಂದ ಗ್ರಹಗಳು ಈಗ ಸದ್ಯಕ್ಕೆ ಮೂವ್ ಆಗ್ತಿದ್ದಾರೆ, ಸೊ ಈಗ ಪ್ರಸ್ತುತವಾಗಿ ಎಲ್ಲಿದ್ದಾರೆ ಅಂತ ನೋಡೋಣ. ಸೊ ಮೀನ ರಾಶಿಯಲ್ಲಿ ಎಲ್ಲ ಗ್ರಹಗಳು ಅಂದರೆ ಐದು ಗ್ರಹಗಳು ಸದ್ಯದಲ್ಲಿ ಇರುವಂಥದ್ದು. ಸೊ ಯುಗಾದಿಯ ಸಂದರ್ಭದಲ್ಲಿ ಆರು ಗ್ರಹಗಳು, ಚಂದ್ರನನ್ನು ಸೇರಿಸಿ ಆರು ಗ್ರಹಗಳು ಯುಗಾದಿಯ ಸಂದರ್ಭದಲ್ಲಿ ಇದ್ದಂಥದ್ದು. ವಿಶ್ವಾವಸು ಸಂವತ್ಸರ ಸ್ಟಾರ್ಟ್ ಆಗಿದೆ ಈಗ. ಸೊ ಅಲ್ವಾ, ಎಲ್ಲರಿಗೂ ಗೊತ್ತು. ಈಗ ವೃಶ್ಚಿಕ ಲಗ್ನದಲ್ಲಿ ಇದು ನಿಮಗೆ ಒಂದು ಐದನೇ ಮನೆ ಆಗುತ್ತೆ. ವೃಶ್ಚಿಕ ಲಗ್ನದವರಿಗೆ ಐದನೇ ಮನೆ ಆಗುತ್ತೆ ಮೀನ ರಾಶಿ. ಸೊ ಮೀನ ರಾಶಿ ಮೀನ ರಾಶಿಯಲ್ಲಿ ಈ ಐದು ಗ್ರಹಗಳು ಈಗ ಇವೆ. ಸೊ ಸೊ ಏನೇನು ಫಲಗಳನ್ನು ಕೊಡುತ್ತವೆ ಅಂತ ನೋಡೋಣ ಸದ್ ಇವಾಗ. ಸೊ ಸೂರ್ಯ, ಮೊದಲನೇದಾಗಿ ಸೂರ್ಯ ನಿಮಗೆ ಎಲ್ರಿಗೂ ಗೊತ್ತು, ಒಂದು ತಿಂಗಳಿಗೆ ತಿಂಗಳಿಗೊಮ್ಮೆ ಮೂವ್ ಆಗುವಂಥದ್ದು. ಅದು ಈಗ ಏಪ್ರಿಲ್ ಹದಿನಾಲ್ಕಕ್ಕೆ ಹದಿನಾಲ್ಕರ ತನಕ ಐದನೇ ಮನೆಯಲ್ಲಿರುವಂಥದ್ದು, ಆಮೇಲೆ ಆರನೇ ಮನೆಗೆ ಹೋಗುವಂಥದ್ದು ಸೂರ್ಯ. ಸೊ ಐದನೇ ಮನೆಯಲ್ಲಿ ಯಾವ ರೀತಿಯ ಫಲ ಅಂತ ಹೇಳಿದರೆ, ಫ್ಯಾಷನ್ ಜಾಸ್ತಿ ಆಗ್ಬೋದು, ಸ್ಟೈಲ್ ಜಾಸ್ತಿ ಆಗ್ಬೋದು, ಹಾಗೆ ಒಂದು ಇನ್ವೆಸ್ಟ್ಮೆಂಟ್ ಇರಬಹುದು, ಅಥವಾ ಏನಾದರೂ ಕ್ರಿಯೇಟಿವಿಟಿ ಜಾಸ್ತಿ ಆಗ್ಬೋದು. ಕ್ರಿಯೇಟಿವಿಟಿಗೋಸ್ಕರ ಅಂದರೆ ಡಿಸೈನ್ಸ್ ಆಗಿರಬಹುದು, ಅಥವಾ ಒಂದು ಡ್ರಾಯಿಂಗ್ ಬಿಡಿಸೋದಾಗಿರ್ಬೋದು, ಅಥವಾ ಪೇಂಟಿಂಗ್ ಮಾಡೋದಾಗಿರ್ಬೋದು, ಏನೇ ಒಂದು ಕಲೆಗೆ ಸಂಬಂಧಪಟ್ಟ ಡ್ಯಾನ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಹೊಸ ಹೊಸ ಸ್ಪೋರ್ಟ್ಸ್ಗಳನ್ನು ಗಳನ್ನು ಕಲಿಯೋದಾಗಿರ್ಬೋದು. ಈಗ ಸದ್ಯಕ್ಕೆ ಏನು ಅಂತ ಹೇಳಿದರೆ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ ಅಲ್ವಾ. ಸೊ ಸಮ್ಮರ್ ಕ್ಯಾಂಪ್ ಸಣ್ಣ ಮಕ್ಕಳಿಗೆ ಯಾವ ರೀತಿ ಸಮ್ಮರ್ ಕ್ಯಾಂಪ್ಗಳನ್ನು ಆಯೋಜಿಸ್ತಾರೆ, ಸೊ ಇಂಥ ಸಂದರ್ಭಗಳಲ್ಲಿ ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ವೃಶ್ಚಿಕ ಲಗ್ನದವರಿಗೆ ಐದನೇ ಮನೆಯಲ್ಲಿ ಈ ಒಂದು ಐದು ಮತ್ತು ಐದನೇ ಮನೆಯಲ್ಲಿ ಗ್ರಹಗಳು ಇರೋದ್ರಿಂದ, ಸುಮಾರು ಗ್ರಹಗಳು, ಐದು ಗ್ರಹಗಳು ಇರೋದ್ರಿಂದ, ಸೊ ಒಂದಲ್ಲ ಒಂದು ರೀತಿಯಲ್ಲಿ ಅವರು ತೊಡಗಿಸ್ಕೊಳ್ತಾರೆ, ತುಂಬ ಚೆನ್ನಾಗಿ ಇದನ್ನು ಬಳಸ್ಕೊಳ್ತಾರೆ ಈ ಒಂದು ಸಮಯವನ್ನು. ಯಾಕಂತ ಹೇಳಿದರೆ ಸ್ಪೋರ್ಟ್ಸಿಗೆ ಒಳ್ಳೆಯದು, ಹಾಗೆ ಕ್ರಿಯೇಟಿವಿಟಿಗೆ ಒಳ್ಳೆಯದು, ಡ್ರಾಯಿಂಗ್ ಕಾಂಪಿಟೇಷನ್ಸ್, ಏನೆಲ್ಲ ಕಾಂಪಿಟೇಷನ್ಸ್ಗಳಿರುತ್ತೆ ಅದರಲ್ಲೆಲ್ಲ, ಏನೆಲ್ಲ ಕಾಂಪಿಟೇಷನ್ಸ್ಗಳೆಲ್ಲ ಇರುತ್ತೆ ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಅವರು ಔಟ್ಪುಟ್ ಅನ್ನೋದು ಬರುತ್ತೆ. ಸೊ ಯಾವಾಗಲೂ ಕುಣಿದುಕೊಂಡು ಆಟ ಆಡಿಕೊಂಡು ಇರುವಂಥ ಮಕ್ಕಳಿಗೆ ಇದು ತುಂಬ ಒಳ್ಳೆಯ ಸಂದರ್ಭ. ಹಾಗೆ ದೊಡ್ಡವರಿಗೆ ಯಾವ ರೀತಿ ಅಂತ ಹೇಳಿದರೆ, ಸೊ ಸಾಫ್ಟ್ವೇರ್ ಇಂಡಸ್ಟ್ರಿ ಈ ಥರ ಎಲ್ಲ ಇದ್ದವರಿಗೆ ತುಂಬ ಒಳ್ಳೆಯದು. ಸಾಫ್ಟ್ವೇರ್ ಫೀಲ್ಡ್ ಅಲ್ಲೆಲ್ಲ ಇದ್ದವರಿಗೆ ತುಂಬ ಒಳ್ಳೆಯದು. ಶೇರ್ಸಲ್ಲಿ ಇನ್ವಾಲ್ವ್ ಇದ್ದವರಿಗೆ ಎಲ್ಲ ತುಂಬ ಒಳ್ಳೆಯದು. ಸೊ ಕೆಲಸ ಕೆಲಸದಲ್ಲಿದ್ದವರಿಗೆ ಸ್ವಲ್ಪ ಕೆಲಸದಲ್ಲಿ ಸಮಸ್ಯೆ ಅನ್ನೋದು ಬರಬಹುದು. ಆದರೂ ಅದು ಫಿಫ್ಟೀನ್ ಫೋರ್ಟೀನ್ ತಾರೀಕು ತನಕ ಮಾತ್ರ. ಆಮೇಲೆ ಅದು ಸೂರ್ಯ ಆರನೇ ಮನೆಗೆ ಹೋಗೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸೊ ಹತ್ತನೇ ಮನೆ ಅಧಿಪತಿ ಆರು ಐದರಲ್ಲಿ ಈಗ ಸದ್ಯಕ್ಕೆ. ಸೊ ಐದು ಮತ್ತು ಆರರ ಫಲ ಅಂತ ನೋಡಬೇಕಾಗುತ್ತೆ ಈ ಒಂದು ಎರಡು ತಿಂಗಳಲ್ಲಿ. ಸೊ ಹಾಗೆ ಒಂದು ಶುಕ್ರ ಕೂಡ ಐದನೇ ಮನೆಯಲ್ಲಿರುವಂಥದ್ದು. ಆದರೆ ಏಳು ಮತ್ತು ಹನ್ನೆರಡರ ಅಧಿಪತಿ ಶುಕ್ರ, ಅಧಿಪತಿಯಾದ ಶುಕ್ರ ಐದರಲ್ಲಿ ಇರುವಂಥದ್ದು. ವೃಶ್ಚಿಕ ಲಗ್ನದವರಿಗೆ ಐದು ಮತ್ತು ಏಳು ಮತ್ತು ಹನ್ನೆರಡರ ಅಧಿಪತಿ ಐದರಲ್ಲಿ ಇರುವಂಥದ್ದು. ಸೊ ಇಲ್ಲಿ ನೀವು ನಿಮಗೋಸ್ಕರ ಅಥವಾ ನಿಮ್ಮ ಫ್ಯಾಮಿಲಿ ಫ್ಯಾಮಿಲಿ ಅಂದರೆ ಪಾರ್ಟ್ನರಿಗೋಸ್ಕರ ಅಥವಾ ನಿಮ್ಮ ಬಿಸ್ನೆಸ್ಸಿಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. ಹಾಗೆ ಇದಕ್ಕೋಸ್ಕರ ಸಮಯವನ್ನು ಕೂಡ ವ್ಯಯ ಮಾಡ್ತೀರಿ, ಅಥವಾ ವ್ಯಯ ಅಂದರೆ ಇನ್ವೆಸ್ಟ್ ಮಾಡ್ತೀರಿ. ಸಮಯ ಆಗಿರ್ಬೋದು, ನಿಮ್ಮ ಹಣ ಆಗಿರ್ಬೋದು, ನಿಮ್ಮ ಒಂದು ಇಂಟೆಲಿಜೆಂಟ್ ಆಗಿರ್ಬೋದು ಇಂಟೆಲಿಜೆನ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಬುದ್ಧಿವಂತಿಕೆ ಇರಬಹುದು, ಅಥವಾ ನಿಮ್ಮ ಕ್ರಿಯೇಟಿವಿಟಿ ಇರ್ಬೋದು. ಇದಕ್ಕೆಲ್ಲ ಇನ್ವಾಲ್ವ್ ಆಗ್ತೀರಿ ನೀವು, ಇದರಲ್ಲಿ ಇನ್ವಾಲ್ವ್ ಆಗ್ತೀರಿ ಈ ಸಂದರ್ಭದಲ್ಲಿ. ಇದನ್ನು ಚೆನ್ನಾಗಿ ಬಳಸ್ಕೊಳ್ಳಿ. ಸೊ ಇದರಿಂದ ಒಳ್ಳೆಯದಾಗುತ್ತೆ. ಏನೋ ಒಂದು ಕಲೀಲಿಕ್ಕೆ ನೀವು ಶ್ರಮವನ್ನಾಗಲಿ ಅಥವಾ ಸಮಯವನ್ನಾಗಲಿ ನೀವು ಇನ್ವಾಲ್ವ್ ಮಾಡ್ತಿ ಒಂದು ಇನ್ವೆಸ್ಟ್ ಮಾಡ್ತಿದ್ದೀರಿ. ಸೊ ಇದು ಒಳ್ಳೆಯದು. ಸೊ ಹಣಕಾಸು ಇನ್ವೆಸ್ಟ್ ಅಂದರೆ ಶೇರ್ಸಿಗೆಲ್ಲ ಹಣ ಹಾಕಿದರೆ ಸ್ವಲ್ಪ ಅದು ಲಾಸ್ ಕೊಡುತ್ತೆ ನಿಮಗೆ. ಆದರೆ ಲಾಂಗ್ ಟರ್ಮಿಗೆ ನೀವು ಇನ್ವೆಸ್ಟ್ ಮಾಡ್ಬೋದು. ಈಗ ಇನ್ವೆಸ್ಟ್ಮೆಂಟ್ ಮಾಡಿ ಇಟ್ಟರೆ ಅದು ಮುಂದಕ್ಕೆ ನಿಮಗೆ ಲಾಭ ಕೊಡುತ್ತೆ. ಆದರೆ ಇಲ್ಲಿ ಎಂಟನೇ ಮನೆ ಇಲ್ಲ ಅಲ್ವಾ? ಸೊ ಹಾಗಾಗಿ ಐದು ಏಳು ಹನ್ನೆರಡು. ಸೊ ಇನ್ವೆಸ್ಟ್ ಐದನೇ ಮನೆ ಇನ್ವೆಸ್ಟ್, ಸೆವೆನ್ ಅದರ್ ಪರ್ಸನ್ ಅಥವಾ ಬಿಸ್ನೆಸ್, ಟ್ವೆಲ್ವ್ ಅಂದರೆ ಹಾಕುವಂಥದ್ದು. ಅದು ವ್ಯಯ ಆಗಬಾರ್ದು, ಸ್ವಲ್ಪ ನೋಡಿಕೊಂಡು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅದಕ್ಕಿಂತ ನೀವು ಕಲಿಯೋದೆಲ್ಲ ತುಂಬ ಒಳ್ಳೆಯದಲ್ವ. ಸೊ ಈ ರೀತಿಯ ಇನ್ವೆಸ್ಟ್ಮೆಂಟ್ ನೀವು ಫೈನಾನ್ಸನ್ನು ಬೇರೆಯವರಿಗೆ ಕೊಡಬಾರ್ದು, ಕೊಟ್ಟಾಗದು ಹೋಗ್ತದೆ. ಸೊ ಲಾಂಗ್ ಟರ್ಮಿಗೋಸ್ಕರ ನೀವು ಇವಾಗ ಎಫ್ ಟಿಯಲ್ಲಿ ಹಾಕುವಂಥದ್ದು ಅಥವಾ ನೀವು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಹಾಕುವಂಥದ್ದು, ಇದೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಸೊ ಹಾಗೆ ಬುಧ ಐದನೇ ಮನೆಯಲ್ಲಿರುವಂಥದ್ದು, ಎಂಟು ಮತ್ತು ಹನ್ನೊಂದರ ಅಧಿಪತಿ ಆದಂತಹ ಬುಧ ಐದನೇ ಮನೆಯಲ್ಲಿರುವಂಥದ್ದು. ಇಲ್ಲೂ ಹಾಗೆ ಶೇರ್ಸ್ ಅದಕ್ಕೆ ಅದರಲ್ಲೆಲ್ಲ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ ಇರುವವರಿಗೂ ಕೂಡ ಚೆನ್ನಾಗೇ ಆಗುತ್ತೆ. ಹಾಗೆ ಹಣಕಾಸಿನ ಒಂದು ಹಣಕಾಸು ಬರುತ್ತೆ, ನಿಮಗೆ ಲಾಭ ಆಗುತ್ತೆ. ಸೊ ಐದನೇ ಮನೆ ಅಂತ ಹೇಳಿದರೆ ಅಲ್ಲಿ ಐದು ಎಂಟು ಅಂತ ಹೇಳಿದರೆ ಹಣಕಾಸಿಗೆ ಸ್ವಲ್ಪ ಸಮಸ್ಯೆಯ ಮನೆ, ಆದರೆ ಅಲ್ಲಿ ಹನ್ನೊಂದು ಇದೆ. ಸೊ ಎಲ್ಲಿಂದಾದರೂ ನೀವು ಯಾವುದೋ ಯಾವುದೋ ಸಮಯದಲ್ಲಿ ಕೊಟ್ಟಂಥ ಹಣ ಸ್ವಲ್ಪ ಸ್ವಲ್ಪನೇ ಬರಬಹುದು, ಅಥವಾ ದಿಢೀರನೆ ಎಂಟನೇ ಮನೆಯೂ ಕೂಡ ಇರೋದ್ರಿಂದ ದಿಢೀರನೆ ಬರಬಹುದು. ಸ್ವಲ್ಪ ಸ್ವಲ್ಪ ಯಾವುದು ಕೊಟ್ಟೇ ಇರಲ್ಲ, ಕೇಳಿ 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 ಸಾಕಾಗಿರುತ್ತೆ, ಕೊಟ್ಟೇ ಇರಲ್ಲ. ಸೊ ಈ ಬ ಈ ಸಂದರ್ಭದಲ್ಲಿ ಅವರು ಸ್ವಲ್ಪ ಸ್ವಲ್ಪ ಇನ್ಸ್ಟಾಲ್ಮೆಂಟ್ ಥರ ಸ್ವಲ್ಪ ಕೊಡಬಹುದು, ಈ ರೀತಿಯಾಗಿ ಮಾಡಬಹುದು. ಹಾಗೆ ನೀವು ಶೇರ್ಸ್ಗೆಲ್ಲ ಇನ್ವ ಇನ್ವೆಸ್ಟ್ ಮಾಡೋದಾದರೆ, ಅಲ್ಲಿ ಹೂಡಿಕೆ ಮಾಡೋದಾದರೆ ತುಂಬಾ ಒಳ್ಳೆಯದು, ಅದರಿಂದ ನಿಮಗೆ ಲಾಭ ಆಗುತ್ತೆ. ಓಕೆ.
ಹಾಗೆ ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು ಈ ಸಂದರ್ಭ. ಮದುವೆ ಜೀವನದಲ್ಲಿ ಸ್ವಲ್ಪ ಅದು ಒಳ್ಳೆಯದೇ. ಎಂಟನೇ ಮನೆಯೂ ಏನೂ ಪ್ರಾಬ್ಲಮ್ ಇಲ್ಲ. ಐದನೇ ಮನೆ ಸ್ವಲ್ಪ ಅಂದರೆ ಈ ಥರನೇ ಇರಬೇಕು ಅನ್ನೋ ಒಂದು ಅಥವಾ ಅತಿಯಾದ ಪ್ರೀತಿಯಿಂದ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ. ಅದನ್ನು ಸ್ವಲ್ಪ ನೋಡ್ಕೋಬೇಕಾಗುತ್ತೆ ಅಷ್ಟೇ. ಮೈಂಡಲ್ಲಿ ಯಾವ ರೀತಿ ತಗೋತೀವಿ, ಯಾವ ರೀತಿ ನಾವು ಇನ್ನೊಬ್ಬರನ್ನು ಅರ್ಥ ಮಾಡ್ಕೊತೀವಿ, ಇಬ್ರಿಗೂ ಮನಸ್ಸಿರುತ್ತಲ್ವ, ನಾನು ಹೇಳಿದ್ದೇ ಕೇಳಬೇಕು ಅನ್ನೋ ಒಂದು ಈಗೋ ಇರಬಾರ್ದು. ಸೊ ಇನ್ನೊಬ್ಬರಿಗೂ ಒಂದು ಚಾನ್ಸ್ ಕೊಡಬೇಕು, ಅವರ ಭಾವನೆಗಳಿಗೆ ಬೆಲೆ ಕೊಡಬೇಕಾಗುತ್ತೆ. ಸೊ ಆಗ ಏನೂ ಪ್ರಾಬ್ಲಮ್ ಆಗಲ್ಲ, ಏನೇ ಬಂದರೂ ಕೂಡ. ಸಾಕಷ್ಟು ಗ್ರಹಗಳು ಐದು ಎಂಟು ಹನ್ನೆರಡನೇ ಮನೆಗಳು ಮತ್ತು ಆ ಈ ಥರ ತೋರಿಸಿದಾಗ ಹಣಕಾಸಿನ ಸನ್ ಇದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅಂತ ತೋರಿಸ್ತದೆ. ಮದುವೆ ಜೀವನದಲ್ಲಿ ಅಷ್ಟೇನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಸೂರ್ಯ ಆರನೇ ಮನೆಗೆ ಹೋದಾಗ ಮುಂದೆ ಮುಂದೆ ಆರನೇ ಮನೆಗೆ ಗ್ರಹಗಳು ಶಿಫ್ಟ್ ಆದಾಗ ನಿಮಗೆ ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಅನ್ನೋದು ಬರುತ್ತೆ ಅಷ್ಟೇ. ಮದುವೆ ಜೀವನದಲ್ಲಿ ಸ್ವಲ್ಪನೇ ಅದು ನೋಡ್ಕೋಬೇಕಾಗುತ್ತೆ. ಓಕೆ, ಅಷ್ಟೇ. ಮತ್ತು ಏಳನೇ ಮನೆಯ ಏಳನೇ ಮನೆಯಲ್ಲಿ ಗುರು ಎರಡು ಮತ್ತು ಐದನೇ ಮನೆಯ ವೃಶ್ಚಿಕ ಲಗ್ನದವರಿಗೆ ಎರಡು ಮತ್ತು ಐದನೆಯ ಮನೆಯ ಅಧಿಪತಿ ಏಳನೇ ಮನೆಯಲ್ಲಿ ಇರುವಂಥದ್ದು. ಸೊ ಇಲ್ಲಿ ಕೂಡ ಮೇ ಮೇ ತಿಂಗಳಲ್ಲಿ ಶಿಫ್ಟ್ ಆಗುವಂಥದ್ದು. ಓಕೆ, ಮೇ ಹದಿನಾಲ್ಕಕ್ಕೆ ಗುರು ಮಿಥುನಕ್ಕೆ ಹೋಗುವಂಥದ್ದು. ಆಗ ಎಂಟನೇ ಮನೆ ಆಗುತ್ತೆ ನಿಮಗೆ. ಓಕೆ, ಈಗ ಏಳನೇ ಮನೆಯಲ್ಲಿರುವಂಥದ್ದು ಎಂಟನೇ ಮನೆಗೆ ಆಗುತ್ತೆ. ಸೊ ಈಗ ಚೆನ್ನಾಗಿದೆ, ಗುರುವಿನಿಂದ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಎಂಟನೇ ಮನೆಗೆ ಹೋದಾಗ ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಬರುತ್ತೆ. ಕಷ್ಟ, ಯಾವುದೇ ಕೆಲಸ ಹಿಡಿದ ಕೆಲಸ ನಡೆಯದೇ ಇರುವಂಥದ್ದು, ಅಥವಾ ಏನೇ ಏನೇ ಕೆಲಸವನ್ನು ಸ್ಟಾರ್ಟ್ ಮಾಡೋದು ಬೇಡ, ಸ್ವಲ್ಪ ನೋಡಿಕೊಂಡು ಆಮೇಲೆ ಮಾಡಿದರೆ ಆಯಿತು, ಗುರು ಶಿಫ್ಟ್ ಆದ ನಂತರ. ಓಕೆ, ಹಾಗೆ ಮಂಗಳ ಮಂಗಳ ಎಂಟನೇ ಮನೆಯಲ್ಲಿ ಇರುವಂಥದ್ದು ಸದ್ಯಕ್ಕೆ. ನೆಕ್ಸ್ಟ್ ಏಪ್ರಿಲ್ ಮೂರು ಇದೆ, ಏಪ್ರಿಲ್ ಮೂರಕ್ಕೆ ಒಂಬತ್ತನೇ ಮನೆಗೆ ಹೋಗುವಂಥದ್ದು. ಮಂಗಳ ಇನ್ನೇನು ನಿಮಗೆ ಶಿಫ್ಟ್ ಆಗುವಂಥದ್ದು ಯುಗಾದಿಯ ಸಂದರ್ಭದಲ್ಲಿ ಎಂಟನೇ ಮನೆಯಲ್ಲಿ ಇದ್ದರೂ ಕೂಡ ನೆಕ್ಸ್ಟ್ ಈಗ ಒಂಬತ್ತನೇ ಮನೆಗೆ ಬರುವಂಥದ್ದು ಮೂರನೇ ತಾರೀಕಿನಿಂದ. ಓಕೆ, ಒಂಬತ್ತನೇ ಮನೆಗೆ ಬಂದಾಗ ಯಾವ ರೀತಿಯ ಫಲ? ದೈವಬಲ ಜಾಸ್ತಿ ಆಗುತ್ತೆ, ಹಿರಿಯರ ಆಶೀರ್ವಾದ ಸಿಗುತ್ತೆ, ಸಹಾಯ ಹಸ್ತ ಸಿಗುತ್ತೆ, ಲಕ್ ಆ್ಯಕ್ಟಿವೇಟ್ ಆಗುತ್ತೆ, ಇವೆಲ್ಲವೂ ಆ್ಯಕ್ಟಿವೇಟ್ ಆಗುತ್ತೆ. ಆದರೆ ಒಂದು ಮತ್ತು ಆರನೇ ಅಧಿಪತಿಯಾದಂತಹ ಮಂಗಳ ನಿಮಗೆ ಒಂಬತ್ತನೇ ಮನೆಗೆ ಬರುವಂಥದ್ದು. ಸೊ ಕೆಲಸದಲ್ಲೂ ಒಳ್ಳೆಯದು, ಅಷ್ಟೇನು ಹೆವಿ ಆದಂತಹ ಕೆಲಸ ಇರಲ್ಲ. ಸೊ ಸೆಕೆಂಡ್ರಿಯಾಗಿ ಸಿಕ್ಸ್ ಆ್ಯಕ್ಟಿವೇಟ್ ಆದರೂ ಕೂಡ ಸ್ವಲ್ಪ ಒತ್ತಡ ಇದ್ದರೂ ಕೂಡ ನೈನ್ ಆ್ಯಕ್ಟಿವೇಟ್ ಆಗಿದ್ರು ಆಗಿರೋದ್ರಿಂದ ಸ್ವಲ್ಪ ಒಳ್ಳೆಯದು. ಹೆಲ್ತ್ಗೆ ಸಂಬಂಧಪಟ್ಟ ಹಾಗೆ ಎಂಟನೇ ಮನೆ ಇದ್ದಾಗ ನಿಮಗೆ ಏನಾದರೂ ಬಿಸಿಯಿಂದ ಏನಾದರೂ ಅಡುಗೆ ಮಾಡುವಾಗ ಬಿ ಬಿಸಿ ತಾಗುವಂಥದ್ದಾಗಿರ್ಬೋದು, ಅಥವಾ ಸ್ವಲ್ಪ ಹೀಟಿನಿಂದ ಕಣ್ಣುರಿ, ಕಣ್ಣು ನೋವು ಮತ್ತು ತಲೆನೋವು, ತಲೆ ಉರಿ, ಕಾಯಿ ಕೈಕಾಲು ಉರಿ, ಇಂಥದ್ದೆಲ್ಲ ಆಗಿರುವಂಥದ್ದು, ಹೊಟ್ಟೆ ಉರಿ, ಹೊಟ್ಟೆ ನೋವು, ಮೈಕೈ ಉರಿ ಅಥವಾ ಒಂಥರ ಜ್ವರ ಬಂದ ಹಾಗೆ, ಒಳಗಿಂದ ಒಳಗಿಂದ ಜ್ವರ ಬಂದ ಹಾಗೆ ಇವೆಲ್ಲವೂ ನಿಮಗೆ ಅನಿಸಿರಬಹುದು. ಇದು ನಿಮಗೆ ಎಂಟನೇ ಮನೆಯಲ್ಲಿ ಮಂಗಳ ಇದ್ದಾಗ. ಸೊ ಈಗ ಶಿಫ್ಟ್ ಆಗುವಂಥದ್ದು ಒಂಬತ್ತನೇ ಮನೆಗೆ. ಸೊ ಅಷ್ಟೇನು ಪ್ರಾಬ್ಲಮ್ ಇಲ್ಲ. ಸೊ ಚೆನ್ನಾಗಾಗುತ್ತೆ, ಹೆಲ್ತ್ ವೈಸ್ ಚೆನ್ನಾಗಾಗುತ್ತೆ. ಹಣಕಾಸಿನ ವಿಷಯದಲ್ಲಿ ಮಂಗಳ ಹೆಲ್ಪ್ ಮಾಡಲ್ಲ ನಿಮಗೆ, ಆದರೆ ಮಿಕ್ಕ ಗ್ರಹಗಳು ಹೆಲ್ಪ್ ಮಾಡುತ್ತೆ. ಓಕೆ, ಸೇವಿಂಗ್ಸ್ ಮಾಡಬೇಕು ಅನ್ನೋದಾದರೆ ನಿಮಗೆ ಸ್ವಲ್ಪ ಈ ಈ ಒಂದು ಇದರಲ್ಲಿ ಸ್ವಲ್ಪನೇ ಕಷ್ಟ. ಸೇವಿಂಗ್ಸ್ ಅನ್ನೋದಾಗಲ್ಲ ಸದ್ಯಕ್ಕೆ. ಕೈಯಲ್ಲಿ ಹಣ ಅನ್ನೋದು ನೀವು ಒಟ್ಟು ಮಾಡಿ ಒಟ್ಟು ಮಾಡಿ ಇಡ್ತೇವೆ ಅಂತ ಹೇಳಿದರು ನೀವು ಯಾವುದಕ್ಕಾದರೂ ಇನ್ವೆಸ್ಟ್ ಮಾಡಿ ಮಾಡ್ತೀರಿ. ಸೊ ಬ್ಯಾಡ್ ಇನ್ವೆಸ್ಟ್ಮೆಂಟ್ ಆಗೋದಕ್ಕಿಂತ ಸ್ವಲ್ಪ ಗುಡ್ ಇನ್ವೆಸ್ಟ್ಮೆಂಟ್, ನಮಗೆ ಮುಂದೆ ಯಾವುದು ಯಾವುದರಿಂದ ನಿಮಗೆ ಪ್ಯಾಸಿವ್ ಇನ್ಕಮ್ ಮಾಡಬೇಕಂತ ನಮಗೆ ಪ್ಲ್ಯಾನಿಂಗ್ ಮಾಡ್ತೀವೋ ಅದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಹಾಗೆ ಯಾವುದೆಲ್ಲ ಒಂದು ಫಂಡ್ಸ್ಗಳಲ್ಲಿ ಆಗಿರ್ಬೋದು, ಈ ಥರ ಎಲ್ಲ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಅಥವಾ ಇನ್ಸೂರೆನ್ಸ್ ಮಾಡೋದಾಗಿರ್ಬೋದು, ಎಫ್ ಡಿಗಳನ್ನು ಇಡುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಬ್ಯಾಡ್ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಕಡಿಮೆ ಆಗುತ್ತೆ, ಅದು ಒಳ್ಳೆಯದಾಗುತ್ತೆ. ಸೊ ಇಷ್ಟು ನಿಮ್ಮ ವೃಶ್ಚಿಕ ಲಗ್ನದವರ ಒಂದು ಯುಗಾದಿಯ ವರ್ಷಫಲ, ವಿಶ್ವವಸು ಸಂವತ್ಸರದ ವರ್ಷಫಲ. ರಾಹು ಇಲ್ಲಿ ನಿಮಗೆ ಐದನೇ ಮನೆಯಲ್ಲಿರುವಂಥದ್ದು, ರಾಹು ಮತ್ತು ರಾಹು ಐದನೇ ಮನೆಯಲ್ಲಿರುವಂಥದ್ದು, ಹಾಗೆ ಕೇತು ಹನ್ನೊಂದನೇ ಮನೆಯಲ್ಲಿರುವಂಥದ್ದು ಮೇ ತನಕ, ಮೇ ಏಯ್ಟೀನ್ ತನಕ. ಸೊ ಇಲ್ಲೂ ಕೂಡ ರಾಹು ಅಧಿಪತಿ, ಕಿಂಗ್ ಆಫ್ this Kaliyuga. So Vishwavasu ಸಂವತ್ಸರಕ್ಕೂ ರಾಹುನೇ ಅಧಿಪತಿ. ಸೊ ರಾಹು ನಿಮಗೆ ಎಲ್ಲವನ್ನೂ ಕೊಡ್ತಾನೆ ಈ ಸಂದರ್ಭಗಳಲ್ಲಿ. ಅಂದರೆ ಕ್ರಿಯೇಟಿವಿಟಿಯಿಂದ ನಿಮಗೆ ಏನನ್ನೋ ಏನೋ ಒಂದು ಯೋಚನೆ ಕೊಡ್ತಾನೆ, ಅದರಿಂದ ಏನನ್ನಾದರೂ ಸಾಧಿಸಬೇಕು ಅನ್ನೋ ಒಂದು ಛಲ ಕೊಡ್ತಾನೆ. ಹಾಗೆ ಮಿಕ್ಕೆಲ್ಲ ಗ್ರಹಗಳು ಐದನೇ ಮನೆಯಲ್ಲಿರೋದ್ರಿಂದ, ಇನ್ನು ಸೆಕೆಂಡರಿಯ ಮನೆಯ ಒಂದು ಫಲವನ್ನು ಕೊಡೋದ್ರಿಂದ ಅದು ಕಾಂಬಿನೇಷನ್ ತುಂಬ ಚೆನ್ನಾಗಿ ಫಾರ್ಮ್ ಆಗುತ್ತೆ. ಅಲ್ಲಿ ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ, ಏನು ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಹನ್ನೊಂದನೇ ಮನೆಯಲ್ಲಿ ಕೇತು ಇರೋದು ತುಂಬಾ ಒಳ್ಳೆಯದು ಮೇ ಹದಿನೆಂಟರ ತನಕ. ಸೊ ಆಮೇಲೆ ಹತ್ತನೇ ಮನೆಗೆ ಹೋಗುವಂಥದ್ದು. ಸೊ ಇದು ನಿಮಗೆ ತುಂಬ ಚೆನ್ನಾಗಾಗಬೇಕು, ತುಂಬ ಗ್ರೋತ್ ಆಗಬೇಕು, ತುಂಬ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಒಳ್ಳೆಯದಾಗಬೇಕು ಅನ್ನೋರು ಕೇತುವನ್ನು ಆರಾಧನೆ ಆರಾಧನೆಯನ್ನು ಮಾಡಿ. ಸೊ ಕೇತುವಿನ ಕೇತುವನ್ನು ಆರಾಧನೆ ಮಾಡಬೇಕು ಅಂತ ಹೇಳಿದರೆ ಗಣಪತಿ ದೇವರನ್ನು ಆರಾಧನೆ ಮಾಡುವಂಥದ್ದು. ಸೊ ಗರಿಕೆ ಹುಲ್ಲುಗಳನ್ನು ಇದು ಮಾಡುವಂಥದ್ದು, ಕೊಡು ಕೊಡುವಂಥದ್ದು, ಹಾಗೆ ಅರ್ಪಿಸುವಂಥದ್ದು, ಹಾಗೆ ಗಣಪತಿಯ ಮಂತ್ರಗಳನ್ನು ಹೇಳುವಂಥದ್ದು, ಚಾಂಟ್ ಮಾಡುವಂಥದ್ದು, ಇದೆಲ್ಲ ತುಂಬ ಒಳ್ಳೆಯದು. ಹಾಗೆ ಬಾಳೆಹಣ್ಣು ತಿನ್ನುವಂಥದ್ದು, ತಿನ್ನಲಿಕ್ಕೆ ಹೇಳಿದ್ದು ಅಂತ ಇಷ್ಟಿಷ್ಟು ತಿನ್ನೋದಲ್ಲ, ಮತ್ತು ಅದು ಕಫ ಆಗಿ ಜ್ವರ ಆಗಿ ಪ್ರಾಬ್ಲಮ್ ಆಗುತ್ತೆ. ಸೊ ದಿನಕ್ಕೆ ಒಂದು ಈ ರೀತಿ ಮಾಡಬಹುದು. ಸೊ ಗುರುವಾರದಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ವೃಶ್ಚಿಕ ಲಗ್ನದವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.